ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Usha in blog. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದಕ್ಕೊಂದು ಲೈಕ್ ಮಾಡಿ ಈ ವಿಡಿಯೋಗೆ. ಬನ್ನಿ ಫ್ರೆಂಡ್ಸ್, ಇವತ್ತು ಅಂತರ್ಗಂಗೆಯಲ್ಲಿ ಲಕ್ಷ ದೀಪೋತ್ಸವ ಇದೆಯಲ್ಲ, ಆ ವಿಡಿಯೋ. ಇದೇನಪ್ಪ ದೇವಸ್ಥಾನ ತೋರಿಸ್ತಾರೆ ಅಂದ್ಕೋಬೇಡಿ. ಈ ಥರ ಲಕ್ಷ ದೀಪೋತ್ಸವ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಚಿತ್ರದುರ್ಗ ಸೈಡು ಈ ಥರ ಲಕ್ಷ ದೀಪೋತ್ಸವ ಮಾಡಲ್ಲ. ಆದ್ದರಿಂದ ನೋಡಿ, ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತರ್ಗಂಗೆಗೆ. ಇದು ಫಸ್ಟಿಗಲೇ ಕೆಳಗೆ ಕೆಳಗೆ ಪೂಜೆ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ವಿ. ಅಲ್ಲಿ ಶಿವಲಿಂಗಿಗೆ ಚಿತ್ರ ಬಿಡಿಸ್ಬಿಟ್ಟು ಅದಕ್ಕೆ ದೀಪ ಹಚ್ಚಿದ್ರು. ಇವಾಗ ಹತ್ತು ಹೋಗ್ತಾ ಇದ್ವಿ. ದೀಪ ಎಲ್ಲ ಹಚ್ಚಿದ್ದಾರೆ, ತುಂಬ ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಲಕ್ಷ ದೀಪೋತ್ಸವ. ಆದ್ದರಿಂದ ನೋಡಿ, ನಿಶಾಂತ್ ಹೋಗ್ತಾ ಇದ್ದಾನೆ. ಅಂದರೆ ಆ ಕಡೆ ಈ ಕಡೆ ಸೈಡು ಸೆಂಟ್ರಲ್ಲಿ ಎಲ್ಲ ದೀಪ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಥರ ಲಕ್ಷ ದೀಪೋತ್ಸವ ನಮ್ಮ ಕಡೆ ಮಾಡ್ತಾರೇನೋ ನನಗೂ ಗೊತ್ತಿಲ್ಲ, ನಾನು ನೋಡೂ ಇಲ್ಲ. ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈಟ್ ಟೈಮ್ ಅಲ್ವಾ. ನೋಡಿ, ಬೋರ್ಡೆಲ್ಲ ಹಾಕಿದರೆ ಲಕ್ಷ ದೀಪೋತ್ಸವದ ಸರ್ವರಿಗೂ ಸ್ವಾಗತ ಅಂತ. ಇನ್ನು ಫುಲ್ ಮೆಟ್ಲು ಫುಲ್ಲು ಇದೇ ಥರ ದೀಪ ಹಚ್ಚಿದ್ದಾರೆ. ಅಂದರೆ ಈ ಕಡೆ ಕೋಲಾರ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ, ನಮ್ಮ ಚಿತ್ರದುರ್ಗ ಸೈಡ್ ಗೊತ್ತಿಲ್ಲ ಈ ಥರ ಲಕ್ಷ ದೀಪೋತ್ಸವನೂ ಮಾಡ್ತಾರಂತ. ಗೊತ್ತಿಲ್ಲದೆ ಇರೋರು ನೋಡಿ, ವಿಡಿಯೋ ಹಂಗಿತ್ತಂತ ಒಂದು ಲೈಕ್ ಮಾಡಿ. ಈ ಥರ ತಿರುಪತಿಲಿ ನೋಡ್ತಾ ಇದ್ದೆ. ಅಂದರೆ ಮೆಟ್ಲು ಮೆಟ್ಲಿಗೂ ಕುಂಕುಮ ಇಡೋದು, ಗಂಧ ಇಡೋದು, ಅರಿಶಿನ ಕುಂಕುಮ ಇಡೋದು. ನಾನು ಇದೇ ಫಸ್ಟ್ ಟೈಮು ಅಂತರ್ಗಂಗೆಯಲ್ಲಿ ನೋಡ್ತಾ ಇರೋದು. ಒಂದೊಂದು ಮೆಟ್ಲಿಗೂ ಅರಿಶಿನ ಕುಂಕುಮ ಇಟ್ಬಿಟ್ಟು ಸೈಡಲ್ಲಿ ಫುಲ್ಲು ದೀಪ ಹಚ್ಚಿದ್ದಾರೆ. ಅದು ದೊಡ್ಡ ದೊಡ್ಡ ದೀಪ ನೋಡಿ, ಮಳೆ ಬಂದರೂ ಅದು ಆರೋಗ್ತಾ ಇಲ್ಲ, ಆ ಥರ ಹಚ್ಚಿದ್ದಾರೆ. ಮೇಲ್ಗಡೆ ನೋಡಿ, ತುಂಬ ನೀಟಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಟೋಟಲ್ 2 ಬೋರ್ಡ್ ಇತ್ತು ನೋಡಿ. ದೊಡ್ಡ ದೊಡ್ಡ ದೀಪಗಳೆಲ್ಲ ಹಚ್ಚಿದ್ದಾರೆ. ಹಚ್ಚಿ ಎಷ್ಟೊತ್ತಾಗಿದೆಯೋ. ನಾವು ಹೋಗಿದ್ದೆ ಮನೆಯಿಂದ ಬಿಟ್ಟಿದ್ದೆ 6:30ಗೆ, ಅಲ್ಲಿ ಹೋಗೋಷ್ಟರಲ್ಲಿ 7-8 ಆಗಿದೆ. ಹಂಗಾದರೂ ಇನ್ನೂ ಉರಿತಾನೆ ಇದೆ. ಅಲ್ಲಿ ಆರೋಗಿರೋ ದೀಪಗಳೆಲ್ಲ ಅನೀಶ್ ಅಂತ ಹೇಳ್ತಾ ಇದ್ದಾನೆ, ಹಚ್ಬಿಟ್ಟು ಬಾರಮ್ಮ ಅಂತ. ನಾವು ಯಾವ ಥರ ಇರ್ತೀವೋ ನಮ್ಮ ಮಕ್ಕಳು ಅದೇ ಥರ ಬೆಳೀತಾರೆ ಅನ್ನೋದಕ್ಕಿದೆ ಸಾಕ್ಷಿ. ನೋಡಿ, ನಾನು ಒಂದು ದೀಪ ಹಚ್ಚಿದರೆ ಅವನು ಇನ್ನೊಂದು ತೋರಿಸಿದ್ನ, ಇದನ್ನೂ ಹಚ್ಚಂತ. ಇವಾಗ ಹಚ್ಬಿಟ್ಟು ಅಲ್ಲಿ ಯಾವ್ಯಾವ ಅಂದರೆ ಗಾಳಿಗೆ ಆರೋಗಿದಾವ ಅದೆಲ್ಲ ದೀಪಗಳನ್ನ ಹಚ್ಬಿಟ್ಟು ಮುಂದೆ ಹೋಗ್ತಾಯಿದ್ದೀವಿ. ಹಚ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ ನೋಡಿ. ಅದೇ ಥರ ಫುಲ್ಲು ಮೆಟ್ಲು ಫುಲ್ಲು ನೋಡ್ಕೊಂಡು ಹೋಗ್ತಾಯಿದ್ವಿ ಇಬ್ಬರು. ಯಾವುದು ಆರೋಗಿದೆಯೋ ಅದನ್ನ ಹಚ್ಕೊತ ಮುಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು. ನೈಟ್ ಟೈಮೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಲೈಟ್ಗಿನ್ನ ದೀಪಗಳ ಬೆಳಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದ್ದರಿಂದ ಇದು 18ನೇ ವರ್ಷದ ದೀಪೋತ್ಸವ ಅಂತೆ. ನಾವು ಅಂದರೆ ಹೋದ 4 ವರ್ಷದ ಹಿಂದೆ ಬಂದಿದ್ವಿ. ಅಂದರೆ ಇವತ್ತು ದೀಪೋತ್ಸವ ಇದ್ದರೆ ನೆಕ್ಸ್ಟ್ ಡೇ ಸಾಯಂಕಾಲ ಬಂದಿದ್ವಿ. ಅಷ್ಟು ದೀಪ ಮಾತ್ರ ಇತ್ತು, ಬೇರೆ ಏನು ಕಾಣಿಸ್ತಾ ಇರಲಿಲ್ಲ. ಚೆನ್ನಾಗಿ ಅಂದರೆ ನಾನು ಪ್ಲೇಸ್ ನೋಡಿಲ್ಲ, ಅದಕ್ಕೆ ಪ್ಲೇಸ್ ನೋಡೋಕೆ ಬಂದಿದ್ದೆ. ಮದುವೆ ಆದಮೇಲೆ ಫಸ್ಟ್ ಟೈಮ್ ಕೋಲಾರದಲ್ಲಿ ಪ್ಲೇಸ್ ಅಂತ ಬಂದಿದ್ದೆ ಅಂದರೆ ಅಂತರಗಂಗೆನೇ. ತುಂಬ ಚೆನ್ನಾಗಿದೆ. ಅಂದರೆ ಸಾಯಂಕಾಲ ಟೈಮ್ ಚೆನ್ನಾಗಿ ನೇಚರೆಲ್ಲ ಚೆನ್ನಾಗಿ ಕಾಣುತ್ತೆ. ಗುಡ್ಡ, ಮರಗಳು, ಬೆಟ್ಟ ಎಲ್ಲ ಚಿಕ್ಕ ಕಾಡಿದ್ದಂಗಿದೆ. ತುಂಬ ಚೆನ್ನಾಗಿದೆ. ಹಗಲು ಟೈಮಲ್ಲೂ ಅಷ್ಟೇ. ಇವಾಗ ನೈಟು ದೀಪ ಹಚ್ಚಿರೋದಕ್ಕೆ ತುಂಬ ನೀಟಾಗಿ ಕಾಣುತ್ತೆ. ನಿಶಾಂತ್ ಹೇಳ್ತಾ ಇದ್ದಾನೆ, ಅಲ್ಲೊಂದು ದೀಪ ಆರೋಗಿದೆ ಹಚ್ಚು ಅಂತ. ಇವಾಗ ಹಚ್ಕೊಂಡು ಹೋಗ್ತಾ ಇದ್ದೀವಿ. ರಾಯನೂ ಇದ್ದಾನೆ, ಅವನು ಹಿಂದೆ ಬರ್ತಾ ಇದ್ದಾನೆ. ಅಲ್ಲೊಂದು ದೀಪ ಆರೋಗಿದೆ ಹಚ್ಚು ಅಂತಂದು ಇವಾಗ ಹಚ್ಬಿಟ್ಟು ಹೋಗ್ತಾ ಇದ್ದೀವಿ. ಅವನು ಹಚ್ಚಿದ್ನು, ಎಲ್ಲೆಲ್ಲ ಆರೋಗಿದ್ನ. ಆಮೇಲೆ ನನಗೂ ಹೇಳಿದ್ನು, ಅವ್ನಿಗೆ ಹಚ್ಚೋಕ್ಕಾಗ್ತಿದ್ದಾಗ ನನಗೆ ಹೇಳಿದ್ನು. ನೋಡಿ ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ ದೀಪನ. ಇವಾಗ ನೋಡಿ ಇಲ್ಲೂ ಆರೋಗಿತ್ತು. ಅವನೊಂದು ನಾನೊಂದು ಹಚ್ಬಿಟ್ಟು ಒಂದು ಸೈಡ್ ತಿರುಗಿಸಿದ್ದೆ. ಅದು ಆ ಕಡೆ ಸೈಡಿತ್ತು, ಈ ಕಡೆ ಸೈಡಿಗೆ ತಿರ್ಗಿಸಿದ್ದೆ. ತುಂಬ ನೀಟಾಗಿ ಕಾಣ್ತಾಯಿತ್ತು. ಆಲ್ಮೋಸ್ಟ್ ಅರ್ಧ ಆಗೋಯ್ತು, ಹತ್ತಿದ್ದೀವಿ, ಇವಾಗ ಹೋಗ್ತಾಯಿದ್ದೀವಿ. ತುಂಬ ಜನ ಬಂದಿದ್ದರು. ನಾವು ಹೋದಾಗ ಒಂದು ಇವಾಗೆಲ್ಲ ಹೋಗ್ತಾಯಿದ್ದೀವಿ. ನಾವು ಹೋದಾಗ ಇವಾಗ ರಾಯನೂ ಹತ್ತುತ್ತಾ ಇದ್ದಾನೆ, ನಾನು ಹತ್ತುತ್ತೀನಿ ಅಂತ. ಅವರಪ್ಪಾಜಿ ಎತ್ಕೊಂಡಿತ್ತು, ಇವಾಗ ಬೇಡ ನಾನು ಹತ್ತುತ್ತೀನಿ ಅಂತ ಹತ್ತುತ್ತಾ ಇದ್ದೇನೆ. ನಿಶಾಂತ್ ಮುಂದೆ ಹೋಗಿದ್ದಾನೆ. ನೋಡಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂದರೆ ಸುತ್ತಲೂ ದೀಪ, ಕತ್ಲಲ್ಲಿ ದೀಪ ಹಚ್ಚಿದಾಗ ಅದು ಅಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇತ್ತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ದೀಪಗಳೆಲ್ಲ ಇಟ್ಬಿಟ್ಟು ನಾವು ದೀಪ ಹಚ್ಚಿದ್ವಿ. ಇವಾಗ ದೀಪ ಹಚ್ಬಿಟ್ಟು ಫುಲ್ ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲೆಲ್ಲ ಮಕ್ಕಳು ಈಜಾಡ್ತಾ ಇದ್ದಾರೆ. ಅಲ್ಲೇ ದೇವ್ರನ್ನ ಕೂರಿಸೋದು. ಆ ಸೆಂಟ್ರಲ್ಲಿ ಇದಿದೆಯಲ್ಲ ನೀರಲ್ಲಿ, ಅಂದರೆ ಪಲ್ಲಕ್ಕಿ. ಇವಾಗ ದೀಪ ಎಲ್ಲ ಹಚ್ಚೋಕ್ಕೂ ಮುಂಚೆ ಕಾಲು ತೊಳ್ಕೊಬರೋಣ ಅಂತ ಹೋಗ್ತಾಯಿದ್ವಿ. ಜೋಡಿಸ್ಬಿಟ್ಟು ನೋಡಿ ಅದ್ರ ಕೆಳಗೆ ನೀರು ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ಕಾಲು ತೊಳ್ಕೊಂಡು ಬರೋದು. ಕ್ಲಿಯರಾಗಿ ಕಾಣ್ತಿದೆಯೋ ಇಲ್ಲ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀರು ಬೀಳ್ತಾಯಿದೆ. ಕಾಲು ತೊಳ್ಕೊಂಡು ಬಂದಿದ್ದಾಯಿತು. ಆ ಪಲ್ಲಕ್ಕಿ ಇರುತ್ತಲ್ಲ, ಆ ಪಲ್ಲಕ್ಕಿನ ಮುಟ್ಬಿಟ್ಟು ನಮಸ್ಕಾರ ಮಾಡ್ತಾಯಿದ್ವಿ. ಅಲ್ಲೇ ದೇವ್ರನ್ನ ಕೂರಿಸೋದು. ಆ ವಿಡಿಯೋ ಪಾರ್ಟ್ 2 ಅಲ್ಲಿದೆ ನೋಡಿ. ಲೆಂತಿ ವಿಡಿಯೋ ಆಗುತ್ತೆ ಅಂತ ಪಾರ್ಟ್ 1 ಪಾರ್ಟ್ 2 ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಪಾರ್ಟ್ 1ಗಿನ್ನ ಪಾರ್ಟ್ 2 ತುಂಬ ಚೆನ್ನಾಗಿದೆ ನೋಡಿ. ಅಂದರೆ ದೇವ್ರು ಯಾವ ಥರ ಕೂರಿಸ್ತಾರೆ ಅಂತಂದೆಲ್ಲ ಅದರಲ್ಲಿದೆ. ತುಂಬ ನೀಟಾಗಿದೆ ನೋಡಿ.
ಕೋಟಿಲಿಂಗೇಶ್ವರ ಹೋಗಿಲ್ಲ ಅಂದರು. ಪಾರ್ಟ್ 1, ಪಾರ್ಟ್ 2 ನನಗೆ ಅಷ್ಟೊಂದು ಗೊತ್ತಿಲ್ಲ. ಕೋಟಿಲಿಂಗೇಶ್ವರನ ಇಲ್ಲೇ ನೋಡಿದಷ್ಟು ಫೀಲ್ ಆಯ್ತು ನನಗೆ. ನೋಡಿ, ಪಾರ್ಟ್ 2 ಅಲ್ಲಿದೆ ಅದು. ನೋಡಿ, ಇವಾಗ ದೀಪ ಹಚ್ಚಿಬಿಟ್ಟು ಅಲ್ಲಿ ದೇವ್ರ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ದೀಪ ಹಾರೋಗ್ಬಿಟ್ಟಿತ್ತು. ನಿಶಾಂತ್ ಹಚ್ಚೋ ಮಮ್ಮಿ ಅಂದರು, ಇವಾಗ ಹಚ್ತಾ ಇದ್ದೀನಿ. ಅಲ್ಲಿ ಗಾಳಿಗೆ ಎಲ್ಲೆಲ್ಲ ಹಾರೋಗ್ತಿದೆಯೋ ಎಲ್ಲ ಕಡೆಯೂ ದೀಪ ಹಚ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ಇದು ಆಂಜನೇಯ, ಅಂದರೆ ಆ ಹೊಂಡ ಇದೆಯಲ್ಲ, ಹೊಂಡ ಮೇಲೇ ಇದೆ. ಇದ್ರ ಮೇಲೆ ದರ್ಶನಕ್ಕೆ ಹೋಗೋದು. ಇವಾಗ ಅಲ್ಲಿ ಕೈ ಮುಗಿದ್ಬಿಟ್ಟು ಕುಂಕುಮ ಇಟ್ಕೊಂಡು ಮೇಲೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಮೇಲೆಯಿಂದ ದರ್ಶನಕ್ಕೆ ಹೋಗೋ ದಾರಿಯಿಂದ ಮೇಲ್ಗಡೆ ಕೆಳಗಡೆ ಈ ಥರ ಕಾಣ್ತಾ ಇದೆ. ಸುತ್ತಲೂ ದೀಪ, ಸೆಂಟ್ರಲ್ ಗೋಪುರ ಇದೆ. ಅದು ಯಾವ ದೇವ್ರಿಂದ ಗೋಪುರನೋ ಗೊತ್ತಿಲ್ಲ. ನೋಡಿ, ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ ದರ್ಶನಕ್ಕೆ. ಫುಲ್ಲು ಮಳೆ ಬರ್ತಾ ಇದೆ, ಅಂದರೆ ಫುಲ್ ಅಲ್ಲ, ಸ್ವಲ್ಪ ಬರ್ತಾ ಇದೆ ಮಳೆ. ಅದರಲ್ಲೇ ಕ್ಯೂ ಅಲ್ಲೇ ಹೋಗ್ತಾ ಇದ್ದೀವಿ ಮಳೆಯಲ್ಲಿ ನಿಂತ್ಕೊಂಡು. ತುಂಬ ನೀಟಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ನನಗಿದೆ ಫಸ್ಟ್ ಟೈಮ್ ಈ ಥರ ನೋಡಿದ್ದು. ನೋಡಿ, ದೇವಸ್ಥಾನದಲ್ಲೇ ಫಸ್ಟು ವಿಘ್ನೇಶ್ವರ ಇದೆ. ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಅರ್ಚನೆ ಮಾಡಿಸೋದು, ಅರ್ಚನೆ ಮಾಡಿಸ್ಬಿಟ್ಟು ಇವಾಗ ಮುಂದೆ ಬಂದ್ವಿ. ನೋಡಿ, ಡೆಕೋರೇಷನ್ ತುಂಬ ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು. ದೇವ್ರನ್ನ ಮಾತ್ರ ಮಂಜುನಾಥ ಸ್ವಾಮಿನ ಅಂದರೆ ಶಿವನ್ನ ಹೇಳೋಕ್ಕೆ ವರ್ಣಿಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಹೇಳೋಕ್ಕೆ ಪದಗಳು ಸಿಗ್ತಾಯಿಲ್ಲ, ಆ ಥರ ಕಾಣಿಸ್ತಾ ಇತ್ತು. ತುಂಬ ಖುಷಿ ಆಯಿತು ನೋಡಿ. ಇವಾಗ ದೇವ್ರ ದರ್ಶನ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಶಿವಲಿಂಗ, ಚಿಕ್ಕ ಚಿಕ್ಕ ಶಿವಲಿಂಗಗಳು. ಅಲ್ಲಿ ತಾಯ್ತ ಇಸ್ಕೊಂಡು ಮುಂದ್ಗಡೆ ಬಂದು ಕೂತ್ಕೊಂಡ್ವಿ. ನೋಡಿ, ಇಲ್ಲಿ ಒಳಗೆ ಯಾವ ಥರ ಡೆಕೋರೇಷನ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಫುಲ್ಲು ಫ್ಲವರ್ ಡೆಕೋರೇಷನ್ನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಈ ಥರ ಇತ್ತು. ಇವಾಗ ಹೊರಗೆ ಬಂದ್ವಿ. ಈ ಕಡೆ ಪಿಪಿ ಡೋಲು ಇರ್ತಾರಲ್ಲ, ಅವರು ಇದ್ದರು. ಇವೆಲ್ಲ ನೋಡಿಕೊಂಡು ಇವಾಗ ಹೊರಗೆ ಬರ್ತಾ ಇದ್ದೀವಿ. ಹೊರಗೆ ಬಂದು ಇಲ್ಲಿ ನವಗ್ರಹ ಇದೆಯಲ್ಲ, ಅಂತರ್ಗಂಗೆ ಹೋಗಿರೋರ್ಗಾದ್ರೆ ಗೊತ್ತಿರುತ್ತೆ. ಹೊರಗೆ ಬರ್ತಾನೆ ಅಲ್ಲಿ ನವಗ್ರಹ ಇದೆ. ನವಗ್ರಹಗೆ ಸುತ್ತೋಣ ಅಂತ ಹೋದ್ವಿ. ಅಲ್ಲಿ ತುಂಬ ಜನ ಇರೋದ್ರಿಂದ ವಾಪಸ್ ಬಂದ್ವಿ. ಇಲ್ಲಿ ನೋಡಿ, ಹೊರಗೆ ಎಷ್ಟು ಜನ ಇದ್ದಾರೆ. ಫ್ಲವರ್ ಡೆಕೋರೇಷನ್ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ಇಲ್ಲೊಂದು ಸ್ವಲ್ಪ ಫೋಟೋಸ್ ತೊಗೊಂಡು ಇವಾಗ ಕೆಳಗೆ ಹೋಗ್ತಾ ಇದ್ವಿ. ಅಲ್ಲೇ ಹೊಂಡ ಇದೆಯಲ್ಲ ಅಲ್ಲಿ. ಇವಾಗ ಈ ಕೆಳಗೊಂದು ಶಿವಲಿಂಗ ಇದೆ, ಅಲ್ಲಿ ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ಟು ಬರ್ತೀವಿ. ನಿಮಗೂ ತೋರಿಸ್ತೀನಿ ನೋಡಿ. ಅದೇ ದೇವ್ರನ್ನ ಅಲ್ಲಿ ಪಲ್ಲಕ್ಕಿ ಮೇಲೆ ಕೂರಿಸೋದು. ಆ ದೇವ್ರನ್ನ ಹೊಂಡಗೆ 3 ರೌಂಡ್ ಸುತ್ತರಿಸ್ತಾ ಇದ್ದಾರೆ. ಫಸ್ಟ್ನೇ ರೌಂಡ್ ಹೋಗ್ತಾ ಇದ್ದಾರೆ.
ತೋರಿಸ್ತೀನಿ ಅದನ್ನು, ಯಾವ ಥರ ಕೂರಿಸ್ತಾರೆ, ಯಾವ ಥರ ಇದು ಮಾಡ್ತಾರೆ ಅಂತೆಲ್ಲ. ನೋಡಿ, ನನ್ನ ಮಗ ಅಂತೂ ಫುಲ್ಲು ಖುಷಿ. ಮಕ್ಕಳಿಗೆ ಹಿಂಗೆ ಹೊರಗೆ ಕರ್ಕೊಬಂದರೆ ಖುಷಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗುತ್ತೆ ಅವ್ರಿಗೆ. ಫುಲ್ ಖುಷಿಯಲ್ಲಿ ಕುಣಿದಾಡ್ತಿದ್ದಾರೆ. ಇವಾಗ ನೋಡಿ, ಇಲ್ಲೊಂದು ಶಿವಲಿಂಗ ಇತ್ತು. ಇಲ್ಲಿ ಪೂಜೆ ಮಾಡ್ಕೊಬಿಟ್ಟು ಕೈ ಮುಗಿದ್ಬಿಟ್ಟು ಬಸವಣ್ಣಂಗೆ, ಶಿವನಿಗೆ, ಶಿವಲಿಂಗಗೆ ಎಲ್ಲ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ತುಪ್ಪದ ದೀಪ ಹಚ್ತಾ ಇದ್ದಾರೆ. ನಮಗೆ ಗೊತ್ತಿಲ್ಲ ಈ ಥರ ಎಲ್ಲ ಹಚ್ತಾರಂತ. ಮಾಮೂಲಿ ದೀಪ ಹಚ್ಬಿಟ್ಟು ಸುಮ್ಮನಾದ್ವಿ ನಾವು. ನೋಡಿ, ಅಲ್ಲಿ ಶಿವಪ್ಪನಿಗೆ ಏನು ಅಭಿಷೇಕ ಮಾಡಿರ್ತಾರೆ ಅದೆಲ್ಲ ಇಲ್ಲಿ ನಿಂತ್ಕೊಂಡಿದೆ ಬಂದು. ಇದು ಪತ್ರೆ ಮರ. ಲೈಟಿಂಗ್ಸ್ ಅಲ್ಲಿ ಹಾಕಿದಾರಲ್ಲ, ನಿಮಗೆ ಗೊತ್ತಾಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಹೋಗಿರೋರ್ಗೆ ಗೊತ್ತು ಅದು ಪತ್ರೆ ಮರ. ಇವಾಗ ನೋಡಿ, ಹೊಂಡದ ಹತ್ರ ಬರ್ತಾ ಇದ್ದೀವಿ. ನನ್ನ ಮಗ ಅದನ್ನ ಹಿಡ್ಕೊ ಮಮ್ಮಿ ಅಂತ ಹೋಗಿದ್ದಾನೆ ನಿಶಾಂತ್. ನೋಡಿ, ಹಿಡ್ಕೊತೀನಿ ಅಂತ. ಇಲ್ಲಿ ಸಿಗಲ್ಲ ಪಾಪ ಅದು ಅಂತಂದು ಹೇಳಿದೆ. ಇವಾಗ ಹೋಗ್ತಾ ಇದ್ದಾನೆ. ನೋಡಿ, ಸುತ್ತಲೂ ಯಾವ ಥರ ಕಾಣಿಸ್ತಾ ಇದೆ, ಫುಲ್ ಸಖತ್ತಾಗಿದೆ. ಎಷ್ಟು ಸಖತ್ತಾಗಿದೆ ಅಂತ ವರ್ಣಿಸೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಖತ್ತಾಗಿದೆ. ತುಂಬ ನೀಟಾಗಿ ಕಾಣಿಸ್ತೈತೆ. ಅಲ್ಲಿಗೂ ಒಂದೊಂದು ದೀಪಗಳು ಆರೋಗಿದೆ. ನಾವು ಮೇಲೆ ಇದ್ವಲ್ಲ, ಕೆಳಗೆ ಹೋಗಿಲ್ಲ, ಮೇಲೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಲಕ್ಷ ದೀಪೋತ್ಸವನ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಟ್ 2 ನೋಡಿ, ಅದರಲ್ಲೂ ತೋರಿಸ್ತೀನಿ.